ಪ್ರತಿದಿನ ದೇವರ ವಾಕ್ಯ.
ಯೆಶಾಯನ ಪ್ರವಾದನೆಯ ಗ್ರಂಥ 58ನೇ ಅಧ್ಯಾಯ 12ನೆಯ ವಾಕ್ಯ, ನಿಮ್ಮ ಸಂತಾನದವರು ಪುರಾತನ ಕಾಲದಲ್ಲಿ ಹಾಳಾದ ನಿವೇಶನಗಳನ್ನು ತಿರುಗಿ ಕಟ್ಟುವರು, ನೀವು ತಲತಲಾಂತರಗಳಿಂದ ಪಾಳು ಬಿದ್ದಿರುವ ಅಸ್ತಿವಾರದ ಮೇಲೆ ಕಟ್ಟಡಗಳನ್ನು ಎಬ್ಬಿಸುವಿರಿ, ಬಿದ್ದ ಗೋಡೆಯನ್ನು ಹಾಕುವ ಜನಾಂಗ, ಹಾದಿಗಳನ್ನು ತಿರುಗಾಡುವ ಸ್ಥಿತಿಗೆ ತರುವ ಜನಾಂಗ ಎಂಬಿ ಬಿರುದುಗಳು ನಿಮಗುಂಟಾಗುವವು. ಈ ವಾಕ್ಯದಲ್ಲಿ ದೇವರು ಕಳೆದುಕೊಂಡದನ್ನು ಪುನಃ ಕಟ್ಟುವವರಾಗಿ, ಪುನಃ ಅದನ್ನು ಎಬ್ಬಿಸುವವರಾಗಿ ನಮ್ಮನ್ನು ಉಪಯೋಗಿಸುತ್ತೇನೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಸ್ಪಷ್ಟವಾಗಿ ವಾಗ್ದಾನ ಮಾಡುತ್ತಾ ಇದ್ದಾರೆ, ನಿಮ್ಮ ಸಂತಾನದವರು ಪುರಾತನ ಕಾಲದಲ್ಲಿ ಹಾಳಾದ ನಿವೇಶನಗಳನ್ನು ತಿರುಗಿ ಕಟ್ಟುವರು, ನೀವು ತಲತಲಾಂತರಗಳಿಂದ ಪಾಳು ಬಿದ್ದಿರುವ ಅಸ್ತಿವಾರದ ಮೇಲೆ ಕಟ್ಟಡಗಳನ್ನು ಎಬ್ಬಿಸುವಿರಿ ಎಂಬುದಾಗಿ. ಅಂದರೆ ಮೊದಲನೆಯದಾಗಿ ಹಾಳಾದಂಥ ನಿವೇಶನಗಳು ಕಟ್ಟಲ್ಪಡುತ್ತವೆ. ಎರಡನೆಯದಾಗಿ ಕಟ್ಟಲ್ಪಡದೆ ಕೇವಲ ಅಸ್ತಿವಾರ ಮಾತ್ರವೇ ಹಾಕಲ್ಪಟ್ಟಂತ ವಿಷಯಗಳು ಕೂಡ ಪರಿಪೂರ್ಣವಾದಂಥ ನಿರ್ಮಾಣಕ್ಕೆ, ಪರಿಪೂರ್ಣವಾದಂಥ ಯೋಗ್ಯ ಸ್ಥಿತಿಗೆ ಬರುವಂತೆ ಕಾರ್ಯಗಳನ್ನು ನೆರವೇರಿಸುತ್ತೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡುತ್ತಾ ಇದ್ದಾರೆ. ಆ ರೀತಿಯಾಗಿ ದೇವರು ನಿಮ್ಮ ಮೂಲಕ ಅದನ್ನ ಮಾಡುವಾಗ ಬಿದ್ದ ಗೋಡೆಯನ್ನು ಹಾಕುವ ಜನಾಂಗ, ಹಾದಿಗಳನ್ನು ತಿರುಗಾಡುವ ಸ್ಥಿತಿಗೆ ತರುವ ಜನಾಂಗ ಎಂಬಂತ ಬಿರುದು ನಿಮಗೆ ಉಂಟಾಗುತ್ತದೆ. ಅಂದರೆ ನೀವು ಹಾಳಾದದನ್ನು, ನಿರುಪಯುಕ್ತವಾದದನ್ನು, ಜನರಿಗೆ ಬೇಡವಾದದನ್ನು ಉಪಯೋಗಕರವಾಗಿ, ಜನರಿಗೆ ಬೇಕಾದದ್ದಾಗಿ, ದೇವರಿಂದ ನೇಮಿಸಲ್ಪಟ್ಟದ್ದಾಗಿ ಬದಲಾಗುವಂತೆ ಕಾರ್ಯಗಳನ್ನು ನೆರವೇರಿಸುತ್ತೀರಾ. ಈ ರೀತಿಯಂಥ ಕಾರ್ಯಗಳನ್ನು ದೇವರು ನಿಮ್ಮ ಜೀವಿತದಲ್ಲಿ ಆರಂಭಿಸಿ ನಿಮ್ಮ ಜೀವಿತದ ಮೂಲಕವಾಗಿ ಅನೇಕರಲ್ಲಿ ಇದನ್ನು ಪರಿಪೂರ್ಣತೆಗೆ ತರುವಂತೆ ಬಯಸುತ್ತಾ ಇದ್ದಾರೆ. ಇದಕ್ಕೆ ಅಭಿಷೇಕವು ಅಗತ್ಯ. ದೇವರಾತ್ಮನಿಂದ ಉಂಟಾಗುವಂಥ ಬಲದಿಂದಲೇ ಈ ಕಾರ್ಯಗಳನ್ನು ಮಾಡುವುದಕ್ಕೆ ಸಾಧ್ಯ. ಕಾರಣ, ಈ ಕಡೆಗಾಲದಲ್ಲಿ ಆತ್ಮಿಕವಾದಂಥ ಬೀಳುವಿಕೆ, ಆತ್ಮಿಕವಾದಂಥ ನಿಷ್ಕ್ರಿಯವಾದಂಥ ಅವಸ್ಥೆಗಳು ಅನೇಕ ಕಡೆಗಳಲ್ಲಿ, ಅನೇಕ ಜೀವಿತಗಳಲ್ಲಿ, ಅನೇಕ ಸಭೆಗಳಲ್ಲಿ ಉಂಟಾಗುತ್ತಾ ಇದೆ. ಕೆಲವೊಂದು ಪಾಳು ಬಿದ್ದಿವೆ, ಕೆಲವೊಂದು ಮುಂದುವರಿಯುವುದಕ್ಕಾಗದೆ ನಿಂತು ಹೋಗಿವೆ. ಅವುಗಳನ್ನು ಮುಂದುವರಿಸುವಂತ ಒಂದು ಅಭಿಷಕ್ತ ಸಂತತಿಯು ಈ ದಿವಸಗಳಲ್ಲಿ ಏಳಬೇಕಾದದ್ದು ಬಹಳ ಅಗತ್ಯವಾಗಿದೆ. ಆದ್ದರಿಂದ ದೇವರೇ, ಈ ಕಾರ್ಯವನ್ನು ನಾನು ಮಾಡುವಂತೆ ನನ್ನನ್ನು ವಿಶೇಷವಾಗಿ ನೀನು ಅಭಿಷೇಕಿಸು. ಅಂತ್ಯ ಕಾಲದಲ್ಲಿ ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮನನ್ನು ಸುರಿಸುತ್ತೇನೆಂಬುದಾಗಿ ನೀನು ವಾಗ್ದಾನ ಮಾಡಿದಂಥ ಅಧಿಕಾರವನ್ನ, ಅಭಿಷೇಕವನ್ನ ನನಗೆ ಅನುಗ್ರಹಿಸು. ನಾನು ಹಾಳು ಬಿದ್ದದನ್ನ ಪುನಃ ಕಟ್ಟುವವನಾಗಿ, ಯಾರೂ ಕೂಡ ತಿರುಗಾಡದೇ ಇರುವಂತಹ ಹಾದಿಗಳನ್ನ ತಿರುಗಾಡುವಂತ ಸ್ಥಿತಿಗೆ ತರುವವನಾಗಿ ಈ ದಿವಸಗಳಲ್ಲಿ ಅಪ್ಪ ನಿನ್ನ ರಾಜ್ಯವನ್ನ ಕಟ್ಟುವಂತೆ, ಅದರಲ್ಲಿ ಪ್ರಯೋಜನವಾಗುವಂತೆ ಉಪಯೋಗಿಸಿ ಎಂಬುದಾಗಿ ದೇವರ ಕರಗಳಲ್ಲಿ ಸಮರ್ಪಿಸುವುದಾದರೆ ದೇವರು ನಿಮ್ಮ ಮೂಲಕವಾಗಿ ನಿಂತು ಹೋಗಿರುವಂತಹ ಎಷ್ಟೋ ದೇವರ ಕಾರ್ಯಗಳನ್ನು ಪುನಃ ಪ್ರಾರಂಭಿಸುವಂತೆ, ದೇವರ ಉದ್ದೇಶಗಳು ನೆರವೇರುವಂತೆ ಕಾರ್ಯಗಳನ್ನು ಮಾಡುತ್ತಾರೆ. ಅದರ ಮೂಲಕವಾಗಿ ಅನೇಕ ಜೀವಿತಗಳು ಕಟ್ಟಲ್ಪಡಲಿದೆ, ಅನೇಕ ಕುಟುಂಬಗಳು ಕಟ್ಟಲ್ಪಡಲಿದೆ, ಅನೇಕ ಗ್ರಾಮಗಳಲ್ಲಿ, ಪಟ್ಟಣಗಳಲ್ಲಿ, ರಾಜ್ಯಗಳಲ್ಲಿ, ದೇಶಗಳಲ್ಲಿ ದೇವರ ಉದ್ದೇಶಗಳು ಪರಿಪೂರ್ಣತೆಗೆ ಬರಲಿದೆ. ಆದ್ದರಿಂದ ಕಟ್ಟುವವರಾಗಿ, ಸರಿಪಡಿಸುವವರಾಗಿ ದೇವರು ನಿಮ್ಮನ್ನ ಮಾಡುತ್ತೇನೆಂಬುದಾಗಿ ವಾಗ್ದಾನ ಮಾಡಿರುವುದರಿಂದ ಅಭಿಷೇಕಕ್ಕೋಸ್ಕರ, ಬಲಕ್ಕೋಸ್ಕರ ಪ್ರಾರ್ಥಿಸುವುದಕ್ಕೆ ಮುಂದಾಗಿ ಕರ್ತ ನಿಮ್ಮನ್ನು ಮಹಿಮೆಯಾಗಿ ಉಪಯೋಗಿಸುವಂತಹ ಶ್ರೇಷ್ಠವಾದಂತಹ ದಿವಸಗಳು ಬಹಳ ಸಮೀಪದಲ್ಲಿದೆ. ಆ ರೀತಿಗೆ ನಮ್ಮನ್ನು ಆಶೀರ್ವದಿಸಿ ಮತ್ತೊಬ್ಬರಿಗೆ ಆಶೀರ್ವಾದವಾಗಿ ತನ್ನ ಚಿತ್ತವನ್ನ ನೆರವೇರಿಸುವಂತೆ ಉಪಯೋಗಿಸುವಂತಹ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಹಾಳು ಬಿದ್ದಂಥ ಅನೇಕ ಕಾರ್ಯಗಳಿವೆ, ಪಾಳು ಬಿದ್ದಿರುವಂಥ ಅನೇಕ ಅಸ್ಥಿವಾರಗಳಿವೆ. ನಿನ್ನ ಉದ್ದೇಶಗಳಪ್ಪ ನೆರವೇರದೆ ಹಾಗೆ ನಿಂತು ಹೋಗಿವೆ. ಅನೇಕರಪ್ಪ ಅದನ್ನು ನೆರವೇರಿಸುವುದನ್ನೇ ಬಿಟ್ಟು ಬಿಟ್ಟಿದ್ದಾರೆ. ಈ ದಿವಸಗಳಲ್ಲಿ ಕರ್ತನೆ ಅದನ್ನ ತಿಳಿದು ಈ ವಾಕ್ಯದ ಮೂಲಕವಾಗಿ ನಿನ್ನ ಒಟ್ಟಿಗೆ ಮಾತನಾಡುವಾಗ ಇದಕ್ಕೋಸ್ಕರ ಸಮರ್ಪಿಸಿ ಜೀವಿಸುವುದಕ್ಕೆ ನಮ್ಮ ಪ್ರತಿಯೊಬ್ಬೊಬ್ಬರಿಗೂ ನೀನು ಸಹಾಯ ಮಾಡು. ಆ ರೀತಿಯಾಗಿ ಒಪ್ಪಿಸಿ ಅಪ್ಪ ಪ್ರಾರ್ಥಿಸ್ತಾ ಇರುವಂತ ಒಬ್ಬೊಬ್ಬರನ್ನ ಕೂಡ ನಿನ್ನ ಕಣ್ಣುಗಳು ಈ ಸಮಯದಲ್ಲಿ ದೃಷ್ಟಿಸಲಿ. ಮಹಿಮೆಯ ಕಾರ್ಯಗಳನ್ನು ಅವರ ಮೂಲಕವಾಗಿ ನೀನು ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಅಂತ್ಯಕಾಲದ ಅಭಿಷೇಕವನ್ನ ಕರ್ತನೆ, ವಿಶೇಷವಾದಂಥ ಅಧಿಕಾರಗಳನ್ನ ನಿನ್ನ ಮಕ್ಕಳಿಗೆ ನೀನು ಅನುಗ್ರಹಿಸು. ವೈರಿಯ ಸಮಸ್ತ ಬಲದ ಮೇಲೆ ಅಧಿಕಾರವನ್ನ ಕೊಟ್ಟು ಕರ್ತನೆ, ಇರುಳಿನ ಪ್ರದೇಶಗಳಲ್ಲಪ್ಪ ಬೆಳಕಾಗಿ ಶೋಭಿಸುವಂತೆ ನಿನ್ನ ಮಕ್ಕಳನ್ನಪ್ಪ ಪ್ರಯೋಜನ ಪಡಿಸು ಕರ್ತನೆ. ನಿನ್ನ ಅಧಿಕಾರಗಳು ತೋರ್ಪಡಲಿ, ಅದ್ಭುತ ಕಾರ್ಯಗಳು, ಸೂಚಕ ಕಾರ್ಯಗಳಪ್ಪ ನಡೆಯಲಿ ಕರ್ತನೆ. ಪ್ರತಿಯೊಂದು ಗ್ರಾಮದಲ್ಲಿಯೂ, ಪಟ್ಟಣದಲ್ಲಿಯೂ ಅಪ್ಪ, ಜಿಲ್ಲೆಗಳಲ್ಲಿಯೂ, ರಾಜ್ಯದಲ್ಲೂ ಅಪ್ಪ ನಿನ್ನ ನಾಮವು ಮಹಿಮೆಗೊಳ್ಳುವಂತ ರೀತಿಯಲ್ಲಿ ಒಬ್ಬೊಬ್ಬರನ್ನು ಅಧಿಕಾರದಿಂದ ಉಪಯೋಗಿಸು ಕರ್ತನೆ. ನಿನ್ನ ಉದ್ದೇಶಗಳು ಅಪ್ಪ ನೆರವೇರಲಿ, ಅವೆಲ್ಲವೂ ಪರಿಪೂರ್ಣತೆಗೆ ಬರಲಿ. ನಿಷ್ಪ್ರಯೋಜಕವಾಗಿ ಹೋದದು ಪುನಃ ಪ್ರಯೋಜನವಾಗಲಿ ಅಪ್ಪ. ಬಿದ್ದು ಹೋದದನ್ನು ಪುನಃ ಕಟ್ಟುವ ಜನಾಂಗವಾಗಿ, ಹಾದಿಗಳನ್ನು ತಿರುಗಾಡುವಂತ ಸ್ಥಿತಿಗೆ ತರುವ ಜನಾಂಗವಾಗಿ ಈ ದಿವಸಗಳಲ್ಲಿ ಅಪ್ಪ ಒಂದು ಅಧಿಕಾರದ ಸಂತತಿಯನ್ನು ನೀನು ಎಬ್ಬಿಸಬೇಕಾಗಿ, ಉಪಯೋಗಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಸಮರ್ಪಿಸಿದಂತ ಒಬ್ಬೊಬ್ಬರನ್ನ ಅಪ್ಪ ನೀನು ಮುಟ್ಟಿದ್ದೀಯ, ಆರಿಸಿಕೊಂಡಿದ್ದೀಯ, ನೇಮಿಸಿದ್ದೀಯ. ಅದಕ್ಕೋಸ್ಕರ ಸ್ತೋತ್ರಗಳವರ ಮೂಲಕವಾಗಿ ನೀನು ಮಾಡುವಂತ ಮಹತ್ ಕಾರ್ಯಗಳಿಗಾಗಿ ಅಪ್ಪ ನಿನಗೆ ಮಹಿಮೆ ಉಂಟಾಗಲಿ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.